ಹಲೋ ಫ್ರೆಂಡ್ಸ್, ನಾಯಿಗಳಲ್ಲಿ ಪಾರ್ವೋ ಕಾಯಿಲೆ ಹಾಗೂ ಅದರ ಲಸಿಕೆ ಬಗ್ಗೆ ನಿಮಗೆ ಗೊತ್ತಿದೆ. ಆದಾಗ್ಯೂ ಕಳೆದ ಅನೇಕ ದಶಕಗಳಿಂದ ಪಾರ್ವೋ ಸೋಂಕಿನ ಉಪಟಳ ಕಡಿಮೆ ಆಗದೆ ಅನೇಕ ರೋಗಪೀಡಿತ ಮರಿಗಳು ಸಾವನ್ನಪ್ಪುತ್ತಲೇ ಇವೆ. ಹಾಗಾದರೆ ಪಾರ್ವೋ ಚಿಕಿತ್ಸೆಗೆ ಹೊಸ ಸಂಶೋಧನೆ ಆಗಿಲ್ವೇ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಪಾರ್ವೋ ಕಾಯಿಲೆ ಚಿಕಿತ್ಸೆಯ ಬಗ್ಗೆ ಹೊಸ ಆವಿಷ್ಕಾರಗಳು ಏನಿವೆ ಅನ್ನೋದನ್ನು ನೋಡೋಣ. ಪಾರ್ವೋ ಕಾಯಿಲೆಗೆ ಪರಿಣಾಮಕಾರಿಯಾದ ಚಿಕಿತ್ಸೆ ಲಭ್ಯ ಇದ್ದರೂ ಕ್ರಮಬದ್ಧವಾಗಿ ಲಸಿಕೆ ಹಾಕಿಸದಲೇ ಇರೋದು ಹಾಗೂ ವಾತಾವರಣದಲ್ಲಿ ಬಹಳ ಕಾಲ ವೈರಸ್ ಬದುಕುಳಿಯೋದು ಇದರ ಉಪಟಳ ಮುಂದುವರೆದಿರೋದಕ್ಕೆ ಕಾರಣವಿರಬಹುದು. ಪಾರ್ವೋ ಕಾಯಿಲೆ ಹೇಗೆ ಹರಡುತ್ತೆ, ಚಿಹ್ನೆಗಳೇನು, ಚಿಕಿತ್ಸೆ ಏನು, ಕಾಯಿಲೆಯನ್ನು ತಡೆಗಟ್ಟೋದಕ್ಕೆ ವಹಿಸಬೇಕಾದಂಥ ಮುಂಜಾಗ್ರತಾ ಕ್ರಮಗಳೇನು ಹಾಗೂ ಮನೆಯಲ್ಲಿ ಪಾರ್ವೋಗೆ ತುತ್ತಾದ ನಾಯಿಯನ್ನು ಹೇಗೆ ನೋಡಿಕೊಳ್ಳಬೇಕು ಅನ್ನೋ ಬಗ್ಗೆ ಪ್ರತ್ಯೇಕವಾದ ವಿಡಿಯೋಗಳಿವೆ. ನೀವು ಅವುಗಳನ್ನು ನೋಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಅಕಸ್ಮಾತ್ ನೋಡಿದಿದ್ದರೆ ದಯವಿಟ್ಟು ಅವನ್ನು ನೋಡಿ, ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಪಾರ್ವೋ ಕಾಯಿಲೆಗೆ ಪರಿಣಾಮಕಾರಿಯಾದ ಔಷಧಿಗಳನ್ನು ಕಂಡುಹಿಡಿಯೋದಕ್ಕೆ ಸತತವಾಗಿ ಪ್ರಯತ್ನಗಳು ಮುಂದುವರೆದಿವೆ. ಪಾರ್ವೋ ವಿರುದ್ಧ ಆರೋಗ್ಯವಂತ ನಾಯಿಗೆ ಲಸಿಕೆ ಹಾಕಿದಾಗ ಅದರ ದೇಹದಲ್ಲಿ ಆಂಟಿಬಾಡಿಗಳು ತಯಾರಾಗ್ತವೆ. ಈ ಆಂಟಿಬಾಡಿಗಳು ಮುಂದೆ ದೇಹ ಸೇರುವ ಪಾರ್ವೋ ವೈರಸ್ಗಳನ್ನು ಕೊಲ್ತವೆ. ಆದರೆ ಆಂಟಿಬಾಡಿಗಳು ಉತ್ಪಾದನೆ ಆಗೋದಕ್ಕೆ ಬಹಳ ಸಮಯ ಬೇಕು. ಕೆಲವು ಬಾರಿ ಕಾಯಿಲೆಯ ಚಿಹ್ನೆಗಳು ಕಂಡಾಗ ರೆಡಿಮೇಡ್ ಪಾರ್ವೋ ಆಂಟಿಬಾಡಿಗಳನ್ನು, ಅಂದರೆ ಬೇರೆ ಪ್ರಾಣಿಯಿಂದ ಪಡೆದ ಆಂಟಿಬಾಡಿಗಳನ್ನು ಕೊಡಲಾಗ್ತದೆ. ಇದನ್ನು ಪ್ಯಾಸಿವ್ ಇಮ್ಯುನೈಸೇಷನ್ ಅಂತ ಹೇಳುತ್ತಾರೆ. ಈ ಆಂಟಿಬಾಡಿಗಳು ಕಾಯಿಲೆ ಉಲ್ಬಣಿಸೋದನ್ನು ಸಮರ್ಥವಾಗಿ ತಡೆಗಟ್ಟುತ್ತವೆ. ಆದರೆ ಇದರ ಪರಿಣಾಮ ತಾತ್ಕಾಲಿಕವಾಗಿರುತ್ತೆ. ವೈದ್ಯರು ಈ ಆಂಟಿಬಾಡಿಗಳನ್ನು ಅನೇಕ ತುರ್ತು ಸಂದರ್ಭಗಳಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಪಾರ್ವೋ ಚಿಕಿತ್ಸೆಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಬಹುದಾದ ಹೊಸ ಆವಿಷ್ಕಾರವೊಂದನ್ನು ಮಾಡಲಾಗಿದೆ. ಇದರಲ್ಲಿ ಪ್ಯಾಸಿವ್ ಇಮ್ಯುನೈಸೇಷನ್ಗೆ ಬೇಕಾದ ಆಂಟಿಬಾಡಿಗಳನ್ನು ಪ್ರಯೋಗಾಲಯದಲ್ಲಿ ಉತ್ಪಾದಿಸುವ ವಿಧಾನವನ್ನು ಅಭಿವೃದ್ಧಿಪಡಿಸಲಾಗಿದೆ. ಲ್ಯಾಬೊರೇಟರಿಯಲ್ಲಿ ತಯಾರಾದ ಈ ಆಂಟಿಬಾಡಿಗಳನ್ನು ಮಾನೋಕ್ಲೋನಲ್ ಆಂಟಿಬಾಡಿಗಳು ಅಂತ ಕರೆಯಲಾಗ್ತದೆ. ಪಾರ್ವೋ ಸೋಂಕಿತ ನಾಯಿಗೆ ಈ ಮಾನೋಕ್ಲೋನಲ್ ಆಂಟಿಬಾಡಿಗಳನ್ನು ಕೊಟ್ಟಾಗ ಅವು ನಿರ್ದಿಷ್ಟವಾಗಿ ಪಾರ್ವೋ ವೈರಸ್ಗಳಿಗೆ ಕಚ್ಚಿಕೊಂಡು ವೈರಸ್ ಕರುಳಿನ ಮೂಲಕ ದೇಹ ಸೇರದಂತೆ ಮಾಡ್ತವೆ. ಅಲ್ಲದೆ ದೇಹದ ಪ್ರತಿರೋಧ ಶಕ್ತಿ ವೈರಸ್ಗಳನ್ನು ನಾಶ ಮಾಡೋದಕ್ಕೆ ಸಹಕರಿಸ್ತವೆ. ಇದರಿಂದ ಪಾರ್ವೋ ಲಕ್ಷಣಗಳು ಕಡಿಮೆಯಾಗಿ ರೋಗಿ ಸಾವನ್ನಪ್ಪುವ ಸಂಭವ ಕಡಿಮೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಹೊಸ ಚಿಕಿತ್ಸೆಗೆ ಅನುಮೋದನೆ ದೊರಕಿದೆ. ಇದರ ಜೊತೆಗೆ ಅಮೆರಿಕಾದ ಕೆನೆನ್ ಹೆಲ್ತ್ ಫೌಂಡೇಶನ್ ಇನ್ನೊಂದು ಹೊಸ ಚಿಕಿತ್ಸೆ ಬಗ್ಗೆಯೂ ಸಂಶೋಧನೆ ನಡೆಸ್ತಾ ಇದೆ. ಇದರಲ್ಲಿ Gelatine Tannate ಅನ್ನುವ ಔಷಧಿಯನ್ನು ಪಾರ್ವೋ ಚಿಕಿತ್ಸೆಯಲ್ಲಿ ಸೇರಿಸಿಕೊಳ್ಳಲಾಗುತ್ತೆ. ಇದರಲ್ಲಿರುವ ಟ್ಯಾನಿಕ್ ಆಸಿಡ್ ಆಂಟಿಬ್ಯಾಕ್ಟೀರಿಯಲ್ ಹಾಗೂ ಆಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿದ್ದರೆ ಜೆಲಾಟಿನ್ ಹಾನಿಗೊಂಡ ಕರುಳಿನಲ್ಲಿ ಒಂದು ಸುರಕ್ಷಾ ಪದರವನ್ನು ನಿರ್ಮಿಸಿ ಕರುಳಿನ ಮೂಲಕ ಬ್ಯಾಕ್ಟೀರಿಯಾ ದೇಹ ಸೇರದ ಹಾಗೆ ಮಾಡುತ್ತೆ. ಇದರಿಂದ ಬ್ಯಾಕ್ಟೀರಿಯಾ ದೇಹ ಸೇರೋದು ಹಾಗೂ ಅದರಿಂದ ಬಿಡುಗಡೆ ಆಗುವ ಟಾಕ್ಸಿನ್ ಪ್ರಮಾಣ ಸಹ ಕಡಿಮೆ ಆಗುತ್ತೆ. ಈ ಸುರಕ್ಷಾ ಪದರ ಕರುಳಿನ ಇನ್ಫ್ಲಮೇಷನ್ ಕಡಿಮೆ ಮಾಡಿ ದೇಹದಿಂದ ನೀರು ಹೊರ ಹೋಗೋದನ್ನು ಮತ್ತು ಕರುಳಿಗೆ ಇನ್ನೂ ಹಾನಿ ಆಗೋದನ್ನು ತಡೆಗಟ್ಟುತ್ತೆ. ಇದನ್ನು ಸಾಮಾನ್ಯವಾಗಿ ಲ್ಯಾಕ್ಟೋಬ್ಯಾಸಿಲೆ ಮುಂತಾದ ಪ್ರೋಬಯೋಟಿಕ್ಸ್ ಜೊತೆಗೆ ನೀಡಲಾಗ್ತದೆ. ಪಾರ್ವೋ ಕಾಯಿಲೆಯಲ್ಲಿ ನಾಯಿ ಸಾಯೋದು ಹೆಚ್ಚಿನ ಸಂದರ್ಭಗಳಲ್ಲಿ ನಿರ್ಜಲೀಕರಣದಿಂದ ಅನ್ನೋದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಪಾರ್ವೋ ಕಾಯಿಲೆಗೆ ಶಿಫಾರಸು ಮಾಡಿದ ಚಿಕಿತ್ಸಾ ಪ್ರೋಟೋಕಾಲ್ ಜೊತೆಗೆ ಮಾನೋಕ್ಲೋನಲ್ ಆಂಟಿಬಾಡಿಗಳು ಮತ್ತು ಜೆಲಾಟಿನ್ ಟ್ಯಾನಿಟ್ ಸೇರಿಸಿದಾಗ ರೋಗಿ ಬೇಗನೆ ಚೇತರಿಸಿಕೊಳ್ಳುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಈ ಔಷಧಿ ಬಗ್ಗೆ ಕ್ಲಿನಿಕಲ್ ಟ್ರಯಲ್ಗಳು ನಡೀತಾ ಇವೆ. ಆದಷ್ಟು ಬೇಗನೆ ಈ ಔಷಧಿಗಳು ಎಲ್ಲ ಕಡೆ ರೋಗಿಗಳ ಚಿಕಿತ್ಸೆಗೆ ಲಭ್ಯ ಆಗಲಿ ಅಂತ ಆಶಿಸೋಣ. ಹೊಸದಾಗಿ ಏನನ್ನೇ ಸಂಶೋಧನೆ ಮಾಡಿದರೂ ಕ್ರಮಬದ್ಧವಾಗಿ ಲಸಿಕೆ ಹಾಕಿಸೋದು, ಸುತ್ತಮುತ್ತಲಿನ ಪ್ರದೇಶದ ಸೋಂಕು ನಿವಾರಣೆ ಮಾಡೋದು ಹಾಗೂ ಡಿಹೈಡ್ರೇಷನ್ ಆಗದ ಹಾಗೆ ರೋಗಿಯನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳೋದು ಬಹುಮುಖ್ಯ ಅನ್ನೋದನ್ನು ಮರೆಯಬಾರದು. ಸ್ನೇಹಿತರೆ, ಇದು ಪಾರ್ವೊಚಿಕಿತ್ಸೆಯಲ್ಲಿ ಹೊಸ ಆವಿಷ್ಕಾರಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.